ಬಾದಾಮ್ ಬಾದಾಮ್ ಮೇರೆ ಕಚ್ಚಾ ಬಾದಾಮ್. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ ದೋಸ್ತರ. ನೋಡ್ರಿ, ಇವತ್ತ ಎಳಗ ಮರಿ ಆ ಟಗರು ಮರಿಗಳ್ರಿ ಇವು. ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ನೋಡತ್ತೀನಿ ನೋಡ್ರಿ, ಈ ಮರಿಗಳನ್ನ ಆ ಏಳುವರೆ ಸಾವಿರ ಕೇಳಿ ಎಂಟು ಸಾವಿರ ರೂಪಾಯಿ ಕೇಳಿದ್ವಿ. ಹತ್ತುವರೆ ಸಾವಿರ ರೂಪಾಯಿ ಓನರ್ ಅದಾರ. ಆ ನಮ್ಮ ಶರತ್ ಬಂದನ್ರಿ ಮಂಡ್ಯದಿಂದ ಆ ಮರಿ ತಗೊಳಕ. ಅಂದ್ರ ಆ ಕಡೆ ಮರಿ ಕೊಡ್ತಾನ್ರಿ ಇವಾಗ ಕಾಯಮ. ಶರತ್, ಎಷ್ಟಿದೆ ಆರ್ಡ್ರ?
ಇವಾಗ ಕಡಿಮೆ ಐತೆ, ನೋಡೋಣ ನೆಕ್ಸ್ಟ್ ಬಂದಾಗ ಬರ್ಬೇಕು.
ಹಾ
ಇವಾಗ ಇವಾಗ ಸ್ವಲ್ಪ ಬರ್ತಾ ಇದೆ ಆರ್ಡ್ರ್.
ಹಾ ಹಾ ಈಗ ತಗೊಂಡ್ ಹೋಗ್ತಾ ಇರೋ
ನೆಕ್ಸ್ಟ್ ಮೂವತ್ತೈತೆ,
ಇವಾಗ ಇವಾಗ ಎಷ್ಟು ಇರ್ತಿ?
ಇವಾಗ ಒಂದು ಇಪ್ಪತ್ತೈದು.
ಇಪ್ಪತ್ತೈದು ಮರಿ, ನೆಕ್ಸ್ಟ್ ಮೂವತ್ತು. ಓಕೆ ದೋಸ್ತರ ನೋಡ್ರಿ, ಇವ ಮರಿ ಕೇಳಾಕತ್ತೀವಿ. ಕೇಳ್ಸ ದುಂಡಪ್ಪ, ಕೇಳೋ ಹುಲಿ.
ಬಾಂಡು ಮಸ್ತರ್.
ಹುಲಿ ನಿಗಾ ಇತ್ತಂದ್ರೆ ಕೇಳ್ಬಿಡ, ನೀನ್ ನಿಗದ ಮ್ಯಾಗ ಕೇಳ್ಬಿಡ. ಮಾತಾಡ ಮಾತಾಡ ಮಾತಾಡಿ ಶರತನ ನೋಡು, ಮಾತಾಡಿ ಕೇಳು ಬಂದೆ. ದೋಸ್ತ ನೋಡ್ರಿ, ಈ ಮರಿ ಭಾಳ ಲೆಂತ್ ಐತ್ರಿ. ನೋಡ್ರಿ ಹೆಂಗೈತಿ ನೋಡ್ರಿ ಮರಿ. ಇಲ್ಲ ಅಂದ್ರು ಒಂದ್ ಒಂಬತ್ತು ಸಾವಿರ ರೂಪಾಯಿ ಮ್ಯಾಗಲ್ ಮರಿ ಅದ. ಇಲ್ಲೋ ಸದೋರಿ ಮರಿ, ಇವಕ್ಕೇನ್ ಹೇಳತ್ತಾರ ನೋಡೋಣ. ಮರಿ ಇವು ಚಲೋ ಅದಾವ. ಅಣ್ಣ ಏನ್ ಹೇಳಿಪ್ಪ ಸುಖರ?
ಸರ್ ಬರ್ರಿ.
ನಮಸ್ಕಾರ ರೀ, ಶುಭೋದಯ. ಏನ್ ಹೇಳಕತ್ತಿ ಏನ ರೇಟ?
ಎಲ್ಲಕ್ಕೆಲ್ಲ ಅಂದ್ರೆ ಹನ್ನೆರಡುವರೆ ಹಂಗ
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳಿ. ಏನ ಬೋಣಿಗೆ ಹೆಂಗ್ ಕೇಳಾರಿ ಇವತ್ತ?
ಬೋಣಿಗೆ ಕೇಳಾಕತ್ತಾರೆ.
ಹೆಂಗ್ ಕೇಳತ್ತಾರ?
ಇದ್ರ ಮೂವತ್ತು ಮರಿ ಕೇಳಾಕತ್ತಾರೆ, ಒಂಬತ್ತು ಸಾವಿರ ಹಂಗ.
ಒಂಬತ್ತು ಸಾವಿರ ರೂಪಾಯಿದಾಗ ಮೂವತ್ ಮರಿ ಕೇಳತ್ತಾರ. ಸರಿನಾ, ಓಕೆ. ಎಷ್ಟ್ ಅದಾವ ಟೋಟಲ್ ಇವ?
ನಲ್ವತ್ತೈದು ಮರಿ.
ನಲ್ವತ್ತೈದು ಮರಿ ಅದಾವ ದೋಸ್ತ. ನೋಡ್ರಿ, ನಲ್ವತ್ತೈದು ಮರಿ ಅದಾವಂತ್ರಿ. ಒಂಬತ್ತು ಸಾವಿರ ಕೇಳಾಕತ್ತಾರಂತ. ಇವ ಮರಿ ಅದಾವ್ರಿ, ಇವು ಚಲೋ ಸಣ್ಣ ಮರಿ ಸ್ವಲ್ಪ. ಆಮೇಲೆ ಇಲ್ಲೊಂದ ಬ್ಯಾಚ್ ಐತ್ರಿ, ಇದು ಚಲೋ ಐತ್ರಿ. ಏನ ನಿಮ್ಮವ್ರಿ? ಏನ್ ಹೇಳತ್ತೇನ?
ಹದಿಮೂರುವರೆ ಹಂಗ.
ಹದಿಮೂರುವರೆ ಸಾವಿರ ಹಂಗ ಹೇಳತ್ತೀರಿ. ಎಷ್ಟ್ ಅದಾವ ನಾವು?
ಹದಿನಾರು ಮರಿ ಅದ.
ಹದಿನಾರು ಮರಿ ಅದಾವ ದೋಸ್ತರ. ನೋಡ್ರಿ, ಇವು ಮರಿ ಒಳಗ ಯಾವ ರೀತಿ ಅಂತಂದ್ರ ಬಲ್ತೈತ್ರಿ ಮರಿ ಇದು. ಅಂದ್ರ ಸ್ವಲ್ಪ ಫಾರ್ಮಿಗೆ ಅದು ಸೆಟ್ ಆಗಿರುವಂತ ಮರಿ. ಪಟ್ನ ನಿಮ್ಮೊಂದು ನೆಲಕ್ಕ ಸೆಟ್ ಆಗತ್ತೆ ಇಂಥ ಮರಿ ತಗೊಂಡ್ ಹೋದ್ರ. ಆ, ಅದ್ರಾಗ ಸ್ವಲ್ಪ ಎಳಮರಿ ತಗೊಂಡ್ ಹೋದ್ರ ಸ್ವಲ್ಪ ಹೇತ್ಕೊಳ್ಳೋದು ಅದು ಮಾಡ್ತಿರ್ತದ್ರಿ. ಇದೆಲ್ಲ ರೆಡಿ ಆಗಿರುವಂತ ಮರಿ ಚಲೋ ಐತಿ, ಎಳಗ್ ಮರಿ. ಅದ್ರಾಗ ಇದು ಭಾಳ ಕ್ವಾಲಿಟಿ ಐತಿ ನೋಡ್ರಿ, ಇದು. ಇದು ಭಾಳ ಚಲೋ ಐತ್ರಿ. ಈ ಕಡೆ ಬಂದಿವಪ್ಪ ಅಂತಂದ್ರ ಸ್ವಲ್ಪ ಶಾರ್ಟ ಮೀಡಿಯಮ್ ಮಿಕ್ಸ್ ಐತ್ರಿ. ಇದು ಒಂದು ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಒಂದು ಆರು ಆರೂವರೆ ಸಾವಿರ ರೂಪಾಯಿ ಮರಿ ಇದು. ಇಲ್ಲೊಂದು ಬ್ಯಾಚ್ ಐತ್ರಿ ನೋಡ್ರಿ. ಲಾಸ್ಟ್ ಟೈಮ್ ನಾನು ಇವ್ರ ಹತ್ರನ ಒಂದು ಅರವತ್ತ್ ಮೂರು ಮರಿನ ತಗೊಂಡು ಹೋಗಿದ್ದೆ ನಾನು. ಇವಾಗ ಇದೇ ಥರ ಇತ್ತು ಮರಿ, ಎಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ ಹೋದಿದ್ದೆ ನಾನು. ನಲ್ವತ್ತು ಐವತ್ತೈದು ದಿನದೊಳಗೆ ಹನ್ನೆರಡು ಸಾವಿರ ಹಂಗೆ ಲಾಸ್ಟ್ ಟೈಮ್ ಮಾರಾಟ ಮಾಡಿದ್ದೆ. ಮರಿ ಚೆನ್ನಾಗದವ್ರಿ. ಅಣ್ಣ ಏನು ಹೇಳತ್ತೇನೆ ರೇಟ್ ಇವಕ್ಕೆ?
ವ್ಯಾಪಾರ ಏನು ಹೇಳಕತ್ತೀರಿ?
ಹತ್ತುವರೆ ಹೇಳ್ದನ, ಒಂಬತ್ತುವರೆ ಅದು ಕೊಟ್ಟು ಬಿಡ್ದು.
ಹಾ, ಒಂಬತ್ತುವರೆ ಸಾವಿರ ಆದ್ರೆ ಕೊಡೋದು ದೋಸ್ತ ನೋಡ್ರಿ. ಒಂಬತ್ತುವರೆ ಸಾವಿರ ಆದ್ರೆ ಕೊಟ್ಟು ಬಿಡೋದು ಅಂತ ಹೇಳತ್ತಾರ. ಇನ್ನು ವ್ಯಾಪಾರಕ್ಕೆ ನಿಂತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಆಕತ್ರಿ. ಮರಿ ಮಾತ್ರ ಭಾಳ ಭಾಳ ಕ್ವಾಲಿಟಿ ಒಳಗೈತಿ ನೋಡ್ರಿ ಇದು. ಅದ್ರೊಳಗೆ ಒಂದ್ ಎರಡು ಕೆಂದ್ ಮರಿ ಬರ್ಬೋದು. ಇವೆಲ್ಲ ಮಟನ್ ಪರ್ಪಸ್ಗೋಸ್ಕರ ಏನು ಮಿಕ್ಸ್ ಸಾಕ್ತಾರ ನೋಡ್ರಿ, ಅವ್ರಿಗೆಲ್ಲ ಅನ್ನ ಒತ್ತ ಬರ್ತೈತ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂದು ಹತ್ತು ಹದಿನೈದು ಮರಿ ಭಾಳ ಕ್ವಾಲಿಟಿ ಒಳಗೆ ಬರ್ತಾವ್ರಿ. ಚಲೋ ಅದಾವ್ರಿ ಮರಿ ದೋಸ್ತ ನೋಡ್ರಿ. ಇಲ್ಲೋಸದ ಒಂದು ಕಮ್ಮರಿ ಇವು ಜವಾರಿ ಮರಿ ಅದಾವ, ಇವು ಎಳಗ ಅದಾವ. ಸಾಕಾರ ಇವು ನಿಮ್ಮ ಏನ್ ಹೇಳತ್ತೀರಿ ಇವು ವ್ಯಾಪಾರ?
ಇವಕ್ಕ ಒಂಬತ್ತುವರೆ ಹೇಳ್ತೀವಿ.
ಒಂಬತ್ತುವರೆ ಸಾವಿರ ರೂಪಾಯಿ ದೋಸ್ತ ನೋಡ್ರಿ. ಒಂಬತ್ತುವರೆ ಸಾವಿರ ರೂಪಾಯಿ ಹೇಳತ್ತಾರ. ಆಲ್ಮೋಸ್ಟ್ ನನ್ನ ಪ್ರಕಾರ ಭಾಳ ಕಡಿಮೆ ಅಣ್ಣ. ಫೈನಲ್ ಎಷ್ಟು ಕೊಡೋದು? ಒಂದು ಆರೂವರೆ ಏಳು ಸಾವಿರ ಮುಗಿತಾವ್ರಿ.
ಏ ಇಲ್ರಿ, ಎರಡ್ನೂರು ಕಡಿಮೆ ಎಂಟು ಸಾವಿರ ಅಂತ ಕೇಳತ್ತಾರೆ.
ಎರಡು ನೂರು ಕಡಿಮೆ ಎಂಟು ಸಾವಿರ ಕೇಳತ್ತಾರೆ.
ಹ್ಞೂ ರೀ.
ಓಕೆ ದೋಸ್ತ ನೋಡ್ರಿ, ಎರಡು ನೂರು ಕಡಿಮೆ ಎಂಟು ಸಾವಿರ ಕೇಳತ್ತಾರಂತ. ಇಲ್ಲೋ ಸದವ್ರಿ ಮರಿ. ಇವು ಚಂದ ಅದ್ರಿ ಮರಿ, ಭಾಳ ಚಂದ ಅದ ಮರಿ, ಸಣ್ಣ ಮರಿ ಆದ್ರೆ ಬೆಳೆಸ್ಕೋಬೇಕು. ಯಾ ನೀವು ಏನು ಹೇಳತ್ತೀರ? ಒಂಬತ್ತುವರೆ ಸಾವಿರ ರೂಪಾಯಿ ದೋಸ್ತರ, ಒಂಬತ್ತುವರೆ ಸಾವಿರ ರೂಪಾಯಿ ಹೇಳತ್ತಾರ್ರಿ. ಹೆಂಗ್ ನಡ್ದವನ? ಹೆಂಗ್ ನಡ್ದವ್ರಿ?
ಎಂಟುವರೆ ಕೇಳಾಕತ್ತಾರ್ರಿ,
ಎಂಟೂವರೆ,
ಒಂಬತ್ತುವರೆ ಲಾಸ್ಟ್ ಹೇಳಿವ್ರಿ.
ಒಂಬತ್ತುವರೆ ಸಾವಿರ ಹೆಚ್ಚು ಕಡಿಮೆ ದೋಸ್ತ ನೋಡ್ರಿ. ಇವು ಫಾರ್ಮಿನ ಮರಿ ನೋಡ್ರಿ, ಡೈರೆಕ್ಟ್ ವಾಶ್ ಗೀಶ್ ಮಾಡಿಲ್ರಿ, ತೊಳೆದಿಲ್ಲ, ಚಲೋ ಅದಾವ್ರಿ ಮರಿ. ಇವಕ್ಕೇನ್ ಹೇಳತ್ತಾರ ನೋಡೋಣ. ಅಣ್ಣ ಇವಕ್ಕೇನ್ ಹೇಳತ್ತೀರ?
ಇವಕ್ಕೆ ಹನ್ನೊಂದುವರೆ ಹೇಳ್ತೀವಣ್ಣ.
ಹನ್ನೊಂದುವರೆ ಸಾವಿರ. ಆ ಫಾರ್ಮಿನವ್ರಿ, ಫಾರ್ಮಿನ ನೀವು ಸಾಕಿದ ತಂದಿದ್ದ?
ಏ ತಂದಿದ್ವಣ್ಣ.
ತಂದಿದ್ರಿ. ಓಕೆ ದೋಸ್ತ ನೋಡ್ರಿ, ಇವು ಏನ್ ಇದ್ರಾಗ ಏನು ವಿಶೇಷಪ್ಪ ಅಂತಂದ್ರ ಇದು ಫಾರ್ಮಿಗೆ ಸೆಟ್ ಆಗಿರುವಂತ ಮರಿ. ಯಾವುದೇ ರೀತಿಯಾದ ನಿಮ್ಗೆ ಶೀತ ನೆಗಡಿ ಕೆಮ್ಮ ಬರೋದು ಬಹಳ ಕಡಿಮೆ. ಯಾಕಪ್ಪ ಅಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತತೆ. ಇನ್ನೊಂದೇನಪ್ಪ ಅಂದ್ರೆ ಇವರು ಆ ಮರಿನ ವಾಶ್ ಮಾಡಿಲ್ಲ, ಆದ್ರಿಂದಾಗಿ ಸ್ವಲ್ಪ ನೆಗಡಿ ಕೆಮ್ಮ ಜ್ವರ ಬರೋದು ಕಡಿಮೆ. ವಾಶ್ ಮಾಡಿದ್ರೆ ಏನಪ್ಪ ಅಂದ್ರೆ ನೆಗಡಿ ಕೆಮ್ಮ ಬರ್ತಾವ್ರಿ. ಇಲ್ಲಿ ಹೊಸ ಮರಿ ಅದಾವ, ಇವು ಭಾಳ ಚಲೋ ಅದಾವ್ರಿ. ಒಟ್ಟು ಮೇಸ್ಕೋಬೇಕು, ಚೆನ್ನಾಗದ ಮರಿ. ನೋಡ್ರಿ ದೊಡ್ಡ ಮರಿ ಐತಿ ಇಲ್ಲಿ. ಇದು ಮರಿ ಚಲೋ ಐತಿ ನೋಡ್ರಿ, ಎಷ್ಟು ಹೆಂಗೈತಿ ನೋಡ್ರಿ ಮರಿ. ಭಾಳ ಜಿನಕ್ ತುಪ್ಪಳ ಮರಿ, ಭಾಳ ನೀಟ್ ಇದು ಮರಿ. ಅಣ್ಣ ಏನ್ ಹೇಳತ್ತೀರಿ ವ್ಯಾಪಾರ?
ಇವು ಹತ್ತುವರೆ ಹೇಳಕತ್ತೀನಿ ನೋಡೋಣ.
ಹತ್ತುವರೆ ಸಾವಿರ ಹೇಳತ್ತೀರ. ಎಷ್ಟು ಅದಾನ ಮರಿ?
ಇವು ಐವತ್ತು ಐದು ಮರಿ ಐತಿ.
ಐವತ್ತೈದು ಮರಿ ಐತನ ದೋಸ್ತರು ನೋಡ್ರಿ. ಇದು ತುಪ್ಪಳದೊಳಗೆ ಭಾಳ ನೀಟ್ ಐತಿ ನೋಡ್ರಿ ಮರಿ. ಇದು ನೋಡ್ರಿ, ಇದು ಟಾಪ್ ಕ್ವಾಲಿಟಿ ಮರಿ ಇದೆ. ಆಲ್ಮೋಸ್ಟ್ ಈ ಒಂದ ಮರಿ ತಗೊಂತೀನ ಹನ್ನೆರಡು ಸಾವಿರ ರೂಪಾಯಿ ತನಕ ಮುಗಿಬೋದು ಹೆಚ್ಚು ಕಡಿಮೆ. ಅದ್ರಾಗ ಇದೊಂದು ಲೆಂತ್ ಭಾಳ ಐತಿ ನೋಡ್ರಿ. ಎಲ್ಲ ಭಾಳ ಅದ್ರಿ ಚಲೋ ಮರಿ. ಇಲ್ಲಿ ಒಂದು ಬ್ಯಾಚ್ ಐತಿ ನೋಡ್ರಿ, ಇದು ಚಲೋ ಐತಿ. ಏನ ಹೇಳ ಹೇಳತ್ತೀವಕ್ಕ?
ಹ್ಞೂ, ಹನ್ನೊಂದು ರೀ.
ಹನ್ನೊಂದುವರೆ ಸಾವಿರ ಅಲ್ರಿ? ಓಕೆ ದೋಸ್ತ ನೋಡ್ರಿ, ಈ ಮರಿ ಭಾಳ ಲೆಂತ್ ಐತಿ ನೋಡ್ರಿ. ಇದಾಗಿರ್ಬೋದು, ಇದ ಲೆಂತ್ ಐತ್ರಿ ಮರಿ. ಹೆಂಗೆ ಕೇಳತ್ತಾರನ?
ಏ ಹತ್ತುವರೆ ತನಕ ಕೇಳ್ತಾರ.
ಹತ್ತುವರೆ ಮಟ್ರಿ. ಓಕೆ ದೋಸ್ತರು ನೋಡ್ರಿ ಏನ ದೋಸ್ತರ, ಇವು ಆ, ಸ್ವಲ್ಪ ಒಂದು ಆರು ಏಳು ಐದು ಆರು ಐದು ತಿಂಗಳಿಂದ ಸ್ಟಾರ್ಟಿಂಗ್ ಐತ್ರಿ ಮರಿ. ಚಲೋ ಐತ್ರಿ, ಸ್ವಲ್ಪ ಮಿಕ್ಸ್ ಐತಿ. ಅಂದ್ರ ಒಂದಿಷ್ಟು ಎಂಟು ತಿಂಗಳ ಮರಿ ಐತ್ರಿ, ಒಂದಿಷ್ಟು ಏಳು ತಿಂಗಳದ, ಒಂದಿಷ್ಟು ಐದು ತಿಂಗಳ ಮರಿ, ಈ ರೀತಿ ಐತ್ರಿ. ಹೇಳಿ ಸೌಕರ
ಒಂದು ನಲ್ವತ್ತು ಮರಿ ಅದ ನೋಡಿ.
ನಿಮ್ಮವ ನೋಡೋಣ್ರಿ
ಸಾವ್ಕಾರ, ಹತ್ತು ರೂಪಾಯಿ ಸಿಟ್ಟಿಲ್ಲ ಅದಕ್ಕೇನ.
ದೋಸ್ತರ. ನೋಡ್ರಿ ಇಲ್ಲೇ ಮರಿ ಐತಿಲ್ಲ, ಇದು ಹದಿನಾಲ್ಕು ಸಾವಿರದ ಮ್ಯಾಗ ವ್ಯಾಪಾರ ಹೇಳಾರ ನೋಡ್ರಿ ಅವಕ್ಕ. ಈ ಮರಿ ಲೈವ್ ವೇಟ್ ದೋಸ್ತರ ಇಪ್ಪತ್ತೆಂಟರಿಂದ ಮೂವತ್ತು ಕೆಜಿ ಬರ್ತದ್ರಿ ಇದು ಮರಿಗೂ. ಅದೇ ರೀತಿ ಅದ ರೇಟ್ನು ಐತ್ರಿ ದೋಸ್ತರ ಇವಾಗ.
ಹನುಮಂತಣ್ಣ
ಅಣ್ಣ ನಮಸ್ಕಾರ, ಆರಾಮದ್ರಿ?
ಆರಾಮ್ ನೋಡೇನ, ಆರಾಮಲ್ಲ ಏನು?
ಆರಾಮದೇನ.
ಸುದಿಯ ಕನ್ನಡ ಫೋರ್ ಡಬಲ್ ಒನ್
ಏನ್ ಹೇಳತ್ತೇನ್ರಿ ರೇಟ್ ಇವಕ್ಕ?
ಹದಿನಾಲ್ಕು ಏನ
ಹದಿನಾಲ್ಕೂವರೆ ಸಾವಿರ ಹೇಳಿರಿ. ಹೆಂಗ್ ಕೇಳಿದ್ರಣ್ಣ?
ಹನ್ನೆರಡುವರೆ ತನಕ ಕೇಳ್ತಾರೆ.
ಹನ್ನೆರಡುವರೆ ಮಟ ಐತ್ರಿ. ದೋಸ್ತರು ನೋಡ್ರಿ, ಇವು ಮರಿ ಒಂದು ನಾಲ್ಕೂವರೆಯಿಂದ ಐದು ತಿಂಗಳು ಮರಿ ಐತ್ರಿ ಇದು. ಲೈವ್ ವೇಟ್ ಹೇಳಿದ್ನಲ್ಲ ಅಷ್ಟು ಬರ್ತೈತ. ಮರಿ ಚೆನ್ನಾಗೈತ್ರಿ. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಒಂದು ಹನ್ನೆರಡು ಸಾವಿರದ ಎಂಟುನೂರು ಹದಿಮೂರು ಸಾವಿರ ರೂಪಾಯಿ ಮುಗಿತೈತ್ರಿ ವ್ಯಾಪಾರ ಇದು. ಇಲ್ಲೊಂದು ದಿವಸ ಅದಾವ ನೋಡ್ರಿ ಮರಿ. ಇವೆಲ್ಲ ಏಳು ತಿಂಗಳು ಮರಿ ಅದಾವ್ರಿ. ಈ ಕುರ್ಬಾನಿಗೆ ಏನ್ರ ನೀವು ಸಾಕ್ತೀನಂದ್ರ ತಗೊಳಕ ಅಡ್ಡಿಲ್ಲ. ಅಣ್ಣ ಏನ್ ಹೇಳತ್ತೆ ವ್ಯಾಪಾರ ಇವಕ್ಕ?
ಕೇಳೋಣ.
ಹೇಳ್ರಿ, ಏನಂದಿರಿ?
ಹದಿನೆಂಟುವರೆ ಹೆಂಗೆ ಹೇಳ್ತೇನೆ.
ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳಿರಿ ವ್ಯಾಪಾರ. ಹೆಂಗ್ ಕೇಳತ್ತಾರ್ರಿ?
ಈಗ ಸಾಡೆ ಪಂದ್ರದಂಗೆ ಕೇಳ್ತಾರ.
ಸಾಡೆ ಪಂದ್ರ ಅಂದ್ರ ಹದಿನೈದುವರೆ ಹಂಗ ಅವಕ್ಕ.
ಹದಿನೈದು ಹೆಂಗೆ ಕೇಳ್ತಾರ.
ದೋಸ್ತ ನೋಡ್ರಿ, ಹದಿನೈದು ಸಾವಿರದ ಐದ್ನೂರು ರೂಪಾಯಿ ತನಕ ಕೇಳಕತ್ತಾರಂತ್ರಿ ಮರಿ. ತೊಗೊಂಡೋಗಿ ಕಟ್ಟಿ ಕಾಶ್ ಮೇತ್ರ ಕುರ್ಬಾನಿ ಸ್ಪೆಷಲ್ ರೀ. ಆಮೇಲೆ ಈ ಕಡೆ ಬಂದಪ್ಪ ಅಂತಂದ್ರೆ ಇದು ಫಾರ್ಮಿನ ಮರಿ ರೀ. ಇವಾಗ ಇದು ಫಾರ್ಮಿನಿಂದ ಡೈರೆಕ್ಟ್ ಬಂದ ಮರಿ ಇದು. ಚಲೋ ಐತ್ರಿ. ಮೇಸ್ಕೋಬೇಕ್ರಿ ಸ್ವಲ್ಪ, ಇದು ರೇಟ್ ಕಡಿಮೆ ಆಗ್ಬೋದು ರೀ. ಆ ಬ್ಯಾಚಿನ್ಕಿಂತ ಇದು ಸ್ವಲ್ಪ ರೇಟ್ ಕಡಿಮೆ ಆಗ್ಬೋದು. ಯಾಕಪ್ಪ ಡೈರೆಕ್ಟ್ ರೈತರ ಕಡೆಯಿಂದ ಬಂದಿದ್ದು, ಅಂದ್ರೆ ರೈತರ ಕಡೆಯಿಂದ ವ್ಯಾಪಾರ ಮಾಡೋರು ತೊಗೊಂಡಾರ ಅಂದ್ರೆ ಸ್ವಚ್ಛ ಕಾಣಂಗಿಲ್ಲಲ್ಲ, ಹಂಗಾಗಿ ರೇಟ್ ಸ್ವಲ್ಪ ಕಮ್ಮಿ ಆಕತೆ. ಸ್ವಚ್ಛ ಮಾಡಿದ್ರೆ ಒಂದು ಐನೂರು ರೂಪಾಯಿ ಜಾಸ್ತಿ ಮಾಡ್ತತೆ. ಅಣ್ಣ ಏನ್ ಹೇಳತ್ತೀರಿ ಅವಕ್ಕ? ಅಣ್ಣ ಏನ್ ಹೇಳತ್ತೀರಿ? ಹದಿನಾರು ಸಾವಿರ ರೂಪಾಯಿ ವ್ಯಾಪಾರ ಹೇಳಿರಿ ವ್ಯಾಪಾರ. ಓಕೆ, ಹೆಂಗ್ ಕೇಳಕತ್ತಾರ ಅವ್ರ ಸೊಗರ? ಹೆಂಗ್ ಕೇಳಕತ್ತಾರ? ಹಾ ಕೇಳಿಲ್ಲ ದೋಸ್ತ ನೋಡ್ರಿ, ಇನ್ನ ಕೇಳಿಲ್ಲ ಅಂತ್ರಿ. ನನ್ನ ಪ್ರಕಾರ ಒಂದು ದೋಸ್ತರ ಹದಿಮೂರು ಸಾವಿರ ಹದಿಮೂರು ಸಾವಿರದ ಐದ್ನೂರ. ಒಮ್ಮೊಮ್ಮೆ ಏನಾಗ್ಬಿಡ್ತೈತೆ ಅಂದ್ರೆ ನಾವು ಕೇಳಿದ್ಕಿಂತ ಒಳಗ ಮುಗಿದು ಬಿಡ್ತೈತ್ರಿ ದೋಸ್ತರ. ಹನ್ನೆರಡು ಸಾವಿರಕ್ಕೂ ಮುಗಿತೈತಿ, ಹನ್ನೊಂದು ಸಾವಿರದ ಎಂಟುನೂರಕ್ಕೂ ಮುಗಿತೈತ್ರಿ, ಹೇಳಕ್ ಬರೋದಿಲ್ರಿ.
ಇವು ನೋಡ್ರಿ ಮರಿ, ಇವು ಕಡಿಮೆಗೆ ಮುಗಿತಾವ್ರೆ, ಒಂದು ಹನ್ನೆರಡು ಹನ್ನೆರಡುವರೆ ನನ್ನ ಪ್ರಕಾರ. ಆದ್ರೆ ಹನ್ನೊಂದಕ್ಕೂ ಮುಗಿಬೋದು, ಹನ್ನೊಂದುವರೆಗೆ ಮುಗಿಬೋದು, ಹೇಳಕ್ಕಾಗೋದಿಲ್ಲ. ಇಲ್ಲೊಂದು ಮರಿ ಐತ್ರಿ, ಏನು ಹೇಳಿದ್ನಲ್ಲ ಅದೇ ರೇಟ್. ಇದೊಂದು ಬ್ಯಾಚ್ ಸೇಮ್ ಹಂಗೆ ಲೈವ್ ವೇಟ್ ಅಷ್ಟೇ, ಇಪ್ಪತ್ತೆಂಟ ಮೂವತ್ತು ಒಳಗೆ. ಇಲ್ಲಿ ಒಂದು ದೊಡ್ಡ ಬ್ಯಾಚ್ ಐತಿ ನೋಡ್ರಿ, live weight thirty five to forty, ಅಂದ್ರೆ ಮೂವತ್ತೈದರಿಂದ ನಲ್ವತ್ತರ ಒಳಗೆ. ಮೂವತ್ತು ಕೆ ಜಿ ಮರಿನೂ ಐತ್ರಿ, ಇಪ್ಪತ್ತೆಂಟು ಕೆ ಜಿ ಮರಿನೂ ಇದ್ರೊಳಗೆ ಐತಿ. ವ್ಯಾಪಾರ ದೋಸ್ತರ ಅಷ್ಟೇ ರೀ, ಒಂದು ಹದಿನಾಲ್ಕು ಹದಿನೈದು ಹದಿನಾರು ವ್ಯಾಪಾರ ಒಂದು ಹದಿನೇಳು ಹದಿನಾರುವರೆ ಹೇಳ್ಬೋದು. ಇದು ನನ್ನ ಪ್ರಕಾರ ಹದಿಮೂರುವರೆಯಿಂದ ಹದಿನಾಲ್ಕು ಸಾವಿರ ಟಾರ್ಗೆಟ್. ಹೇಳಕ್ ಬರೋದಿಲ್ಲ, ಜಾಸ್ತಿ ಮುಗಿತೈತೆ ಕಮ್ಮಿನೂ ಮುಗಿತೈತೆ. ಇಲ್ಲೈತೆ ನೋಡ್ರಿ ಪಕ್ಕ ನಲ್ವತ್ತು ನಲ್ವತ್ತೈದು ಕೆ ಜಿ ಮರಿ ಇದೆ. ಇವಕ್ಕೆ ಏನು ವ್ಯಾಪಾರ ಹೇಳಕತ್ತಾರ ನೋಡೋಣ. ಯಮನವ್ರ ಇವಕ್ಕೇನು ಹೇಳತ್ತೀರಿ ವ್ಯಾಪಾರ?
ಇಪ್ಪತ್ತೆರಡುವರೆ ಹಂಗೆ ಹೇಳ್ತೀನಿ.
ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ. ಹೆಂಗ ಮುಗ್ದವನ? ಏನ್ ಹೇಳ್ತಾರ ವ್ಯಾಪಾರ?
ಹೇಳಾಕ್ತಾರಿ ಹತ್ತೊಂಬತ್ತು ಹದಿನೆಂಟು ಹಿಂಗೆ ಹೇಳಾಕ್ತಾರೆ.
ನೀವು ವ್ಯಾಪಾರ ಏನ್ ಹೇಳತ್ತೀರಿ?
ನಮ್ದ ಇಪ್ಪತ್ತೈದು ಇಪ್ಪತ್ತೆರಡರ ತನ ಐತ್ರಿ.
ನಾವು ಇಪ್ಪತ್ನಾಲ್ಕು ಹೇಳಿ.
ಇಪ್ಪತ್ನಾಲ್ಕ. ಓಕೆ, ಇಪ್ಪತ್ನಾಲ್ಕ ಇಪ್ಪತ್ತೆರಡರ ಮಟ್ಟ ವ್ಯಾಪಾರ ಹೇಳ್ತೀರಿ. ಕೇಳಕತ್ತಾರ ಹದಿನೆಂಟ. ಹೆಂಗ್ ಕೇಳತ್ತಾರ?
ಹದಿನೆಂಟು ಹತ್ತೊಂಬತ್ತು ಹಿಂಗೆ ಕೇಳ್ತಾರೆ.
ಹತ್ತೊಂಬತ್ತು ಹತ್ತೊಂಬತ್ತು
ಹತ್ತೊಂಬತ್ತು ಸಾವಿರ ರೂಪಾಯಿ ಮಟ್ಟ ಕೇಳಾಕತ್ತಾರ. ಓಕೆ ದೋಸ್ತ ನೋಡ್ರಿ, ಒಂದಿಷ್ಟು ಉಷ್ಟು ಕೇಳಿದ್ರಂದ್ರ ಸ್ವಲ್ಪ ರೇಟ್ ಕಮ್ಮಿ ಆಕತಿ. ಭಾಳ ಕೇಳಿದ್ರಪ್ಪ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ಆಕತಿ. ಓಕೆ ಓಕೆ, ಅದು ಇದು ಒಂದ ಕೇಳಿದ್ರ ಅಂದ್ರೆ ಇಪ್ಪತ್ತೆಂಟ ಇಪ್ಪತ್ತೈದು ಆಕತಿ. ಹಾ, ಇದು ಹಾ ಹಾ ಅದ ನೋಡ್ರಿ ದೋಸ್ತರ, ಲಾಟ್ ಕೇಳಿದ್ರ ಕಡಿಮೆ ಆಕತ್ರಿ. ಹಾ, ಲಾಟ್ ಕೇಳಿದ್ರೆ ರೇಟ್ ಕಡಿಮೆ ಆಕತಿ, ಒಂದೊಂದ ಕೇಳಿದ್ರೆ ರೇಟ್ ಜಾಸ್ತಿ ಆಕತಿ ಆ ಥರ. ಓಕೆ, ನಮಸ್ಕಾರ ಹೇಳ್ರಿ ದೋಸ್ತ. ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರ ಮರಿ ತಗೊಂಡ್ ಬಂದಿರಿ. ಯಾವ ಮರಿ ಇವು? ಹೆಂಗ್ ಕೇಳಾಕತ್ತೀರಿ? ನೋಡಾಕತ್ತೀರೇನ್ರಿ?
ಕೇಳಕತ್ತಾರ್ರಿ ಮಲಕರ ಹತ್ತೊಂಬತ್ತವ್ರಿ ಒಂದಿಷ್ಟು ಮಂದಿ ಕೇಳ್ಯಾರ, ಇಪ್ಪತ್ನಾಲ್ಕು ಹೇಳ್ತಾ ಇಪ್ಪತ್ತೆರಡು.
ಓಕೆ ಓಕೆ, ಇಪ್ಪತ್ನಾಲ್ಕು ಸಾವಿರ ಹತ್ತೊಂಬತ್ತು ಸಾವಿರ ಏನು ಮಾತಾಡಿದ್ ನೋಡ್ರಿ. ಇದರಿ ಸ್ವಲ್ಪ ದೂರ ಅದಾರ, ವಾಯ್ಸ್ ಕೇಳಿಸಲ್ತ ನಿಮ್ಗೆ. ದೋಸ್ತ ನೋಡ್ರಿ, ಒಂದಿಷ್ಟು ಮರಿ ಹಂಗ ಹಿಂಗ ಬಂದತ್ರಿ. ಹೆಂಗ ಎಂತ ಮರಿ ಬೇಕು ಅಂತ ಮರಿ ಬಂದೈತಿ. ಆಲ್ಮೋಸ್ಟ್ ಸಣ್ಣ ಮರಿ ಭಾಳ ಕೂಡೈತ್ರಿ ಇವತ್ತು. ಏನ್ ತಗೊಂಡೇನೋ ಇದು ಮರಿ?
ಹಾಂ, ತಗೊಂಡಿನಿ.
ಎಷ್ಟು ಕೊಟ್ಟಿದ್ಕ?
ಹತ್ತು ಸಾವಿರ ಕೊಟ್ಟು.
ಹತ್ತು ಸಾವಿರ. ಓಕೆ ದೋಸ್ತ ನೋಡ್ರಿ ಮರಿ ಎಷ್ಟು ಚೆನ್ನಾಗೈತೆ, ಹತ್ತು ಸಾವಿರ ರೂಪಾಯಿ ಕೊಟ್ಟು ನೋಡ್ರಿ. ನಮಸ್ಕಾರ ರೀ, ಆರಾಮದ್ರಿ? ಆರಾಮದ್ರಿ ದೋಸ್ತ. ನೋಡ್ರಿ ಮರಿ ಹೆಂಗೈತೆ ನೋಡ್ರಿ, ಚೆನ್ನಾಗೈತೆ. ಯಾವ್ರಪ್ಪ? ಇಟ್ಗ್ಯಾರನ್ರಿ? ಓಕೆ ದೋಸ್ತರು ನೋಡ್ರಿ, ಇದು ಎಳಗ ಮರಿ ಇದು. ಎಷ್ಟೆಲ್ಲ ಐತಣ್ಣ ಇದು? ಎರಡಲ್ಲ ದೋಸ್ತರು ನೋಡ್ರಿ, ಎರಡಲ್ಲ ಐತಂತ. ಏನ್ ರೇಟ್ ಹೇಳತ್ತೇನ? ನಲವತ್ತೈದು ಸಾವಿರ ರೂಪಾಯಿ. ನಲವತ್ತೈದು ಸಾವಿರ ರೂಪಾಯಿ ಹೇಳತ್ರಿ. ಮಾತ್ರ ಮರಿ ಮಾತ್ರ ದೊಡ್ಡ ಸೈಜ್ ನೋಡ್ರಿ, ಸುಳಿ ಬಾವಿದ. ದೋಸ್ತರ ಇಲ್ಲೊಂದ್ ಐತ್ರಿ ಮರಿ ಇದು. ಫಸ್ಟ್ ನಮ್ಮ ಊರದರಿ ಇದು, ಸ್ವಂತ ನಮ್ಮ ಊರದ. ಈ ಒಂದು ಮರಿ ಆಟಕ್ಕೆ ಮಾತ್ರ ಚೊಕ್ಕ ಗ್ಯಾರಂಟಿ ಐತ್ರಿ. ನಾನು ನೋಡಿದ್ದು ಐತಿದ, ಭಾಳ ಚಲೋ ಐತಿದ. ಇದನ್ನ ಇವ್ರಿಗೆ ಮಾರಾಟ ಮಾಡ್ಯಾರ ನಮ್ಮ ಊರನ್ನಾರ. ಅಪ್ಪಿ, ಇದಕ್ಕೆ ವ್ಯಾಪಾರ ಏನ್ ಹೇಳತ್ತೀರಿ ನೀವು?
ನಲ್ವತ್ತಾರು ಸಾವಿರ ಹೇಳ್ತೀನಿ.
ನಲವತ್ತಾರು ಸಾವಿರ ರೂಪಾಯಿ ಹೇಳತ್ತೀರಿ. ಓಕೆ ದೋಸ್ತರು ನೋಡ್ರಿ, ನಲವತ್ತಾರು ಸಾವಿರ ರೂಪಾಯಿ ಹೇಳತ್ತಾರ. ಈ ಮರಿನ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಹುಡುಗ ಗೋಕಾಕ್ ಭಾಗದಾಗಿಂದ ತೊಗೊಂಬಂದಿದ್ದೇನೆ ರೀ. ಇವಾಗ ಇವ್ರಿಗೆ ಮಾರಾಟ ಮಾಡ್ಯಾನ. ಭಾಳ ಚೀಪ್ ಆ್ಯಂಡ್ ಬೆಸ್ಟ್ನ್ಯಾಗ ಸಿಗ್ತೈತೆ ನೋಡ್ರಿ. ಹಂಗೇನಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಾನು ನಿಮ್ಗೆ ಹೇಳ್ತೇನೆ. ಓಕೆ ಅಣ್ಣ, ಇದೆಷ್ಟೆಲ್ಲ ಐತ್ರಿ? ಓಪನ್. ಹಾಂ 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 ದೋಸ್ತ ನೋಡ್ರಿ, Amingada ಎಳಗ ಮರಿ ಓಪನ್ ಐತಿ ನೋಡ್ರಿ. ಏ ವ್ಯಾಪಾರ ಏನು ಹೇಳತ್ತೀರಿ ಅದಕ್ಕೆ? ಮೂವತ್ತೈದಾ? ಓಕೆ ದೋಸ್ತ ನೋಡ್ರಿ, ಇದ ಓಪನ್ ಇರ್ಬೋದು. ಇದು ಲುಕ್ ಭಾಳ ಐತಿ ನೋಡ್ರಿ ಮರಿ. ಆಮೇಲೆ ಇಲ್ಲೊಂದು ದೊಡ್ಡ ಸೈಜ್ ಐತ್ರಿ, ದೊಡ್ಡ ಸೈಜ್ ಐತ್ರಿ. ಸ್ವಲ್ಪ ಗಡ್ಡ್ಯಾಗ ಇನ್ನೂ ಸ್ವಲ್ಪ ಬರ್ಬೇಕಿತ್ತ, ಚಲೋ ಐತಿ ನೋಡ್ರಿ. ಆಮೇಲೆ ಇಲ್ಲಿ ಐತಿ ನೋಡ್ರಿ, ಹೋದ ವಾರ ನೀವು ಕೇರ್ ಒಳಗೆ ನೋಡಿದ್ರಲ್ಲ ಮರಿ, ಅದ ಇದೆ. ಚಲೋ ಐತಿ, ಯಾರ್ದೈತಿ ಗೊತ್ತಿಲ್ಲ. ಏ ನಿಂದ ಒಲ್ಲಿದೆ
ಅವು ನಮ್ಮೂರಿ.
ಅದ? ಅದ ಎಷ್ಟಲ್ಲ ಐತೆ ಅದ?
ನಾಲ್ಕಲ್ಲ ಐತಿ ನೋಡೋಣ.
ನಾಲ್ಕಲ್ಲ. ಏನ್ ಹೇಳ್ತೀರಿ ವ್ಯಾಪಾರ ಅದಕ್ಕೆ?
ಅದಕ್ಕೆ ಅರವತ್ತೆಂಟು ರೀ.
ಅರವತ್ತೆಂಟು. ಇದಾನ?
ಇದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ. ಇದಕ್ಕೆ ಐವತ್ತೆಂಟು.
ಇದಕ್ಕೆ ಐವತ್ತೆಂಟು ರೀ.
ದೋಸ್ತ ನೋಡ್ರಿ, ಈ ಹುಡುಗನ ಹತ್ರ ಅದಾವ ಮರಿ, ಚಲೋ ಅದ ನೋಡ್ರಿ ಮರಿ. ಅಪ್ಪಿ ನಿನ್ನ ಹೆಸರ?
ಮುದ್ಯಪ್ಪ ರೀ.
ಮುದಿಯಪ್ಪ, ಸುಳಿಬಾವಿ.
ಸುಳಿಬೇಕು.
ಓಕೆ. ಇದು ಯಾರ್ದೈತೋ ಅಣ್ಣ ಇದು?
ಗೊತ್ತಿಲ್ಲ ಯಾರು ಗೊತ್ತಿಲ್ಲ.
ದೋಸ್ತ ನೋಡ್ರಿ, ಇಲ್ಲೊಂದು ದೊಡ್ಡ ಸೈಜ್ ಐತ್ರಿ. ಇಲ್ಲೊಂದು ನೋಡ್ರಿ ಮರಿ ಹೆಂಗೈತಿ, ಎಂಟಲ್ಲ ಇರ್ಬೋದ್ರಿ ಇದು. ಚೆನ್ನಾಗೈತಿ ಮರಿ. ಫೋನ್ ನೋಡ್ರಿ ದೋಸ್ತ ಹೆಂಗೈತಿ ಇದು. ಅಣ್ಣ ಎಷ್ಟೆಲ್ಲ ಐತದ?
ಎಂಟಲ್ಲ.
ಎಂಟಲ್ಲ ಅನ್ರಿ? ಯಾವ್ದಣ್ಣ?
ರೋಣ.
ರೋಣ. ದೋಸ್ತ ನೋಡ್ರಿ, ರೋಣದ ಮರಿ ನೋಡ್ರಿ, ಎಂಟಲ್ಲ. ಇನ್ನೊಂದು ಅಲ್ಲ ಐತನ? ಆರಲ್ಲ. ದೋಸ್ತರ ಮರಿ ಜಾತಿ ಒಳಗೆ ಭಾಳ ಚಲೋ ರೀ. ಗಡ್ಡ್ಯಾಗ ನೋಡ್ರಿ ಹೆಂಗೈತಿ ಮರಿ, ಚೊಕ್ಕ ಆಟದ ಮರಿನ ರೀ. ಹಿಂದೆಲ್ಲ ನೋವು ಮಾಡ್ಕೊಂಡೈತಿ ನೋಡ್ರಿ ಇದು. ಚಲೋ ಐತ್ರಿ ಮರಿ. ಏನ್ ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳತ್ರಿ?
ಅರವತ್ತು ಸಾವಿರ
ಅರವತ್ತು ಸಾವಿರ ರೂಪಾಯಿ ಹೇಳತ್ತೀರಿ. ಹಾ ಹಾ. ಅಂದ್ರೆ ಹುಟ್ಟಿಂದ ನಿಮ್ಮ ಹತ್ರ ಐತ, ನೀವು ತೊಗೊಂಬಂದಿರಿ?
ತಗೊಂಬಂದೆ.
ತೊಗೊಂಬಂದಿರಿ. ಕಣದ ಕಣ ಎಷ್ಟಾಗ್ಯಾವ ಅದಕ್ಕೆ?
ಕಣ ಆರಲ್ಲ ಮೂರಲ್ಲ.
ಆರಲ್ಲ ಮೂರಾಗ್ಯಾವ. ಓಕೆ ದೋಸ್ತ ನೋಡ್ರಿ, ಮರಿ ಚೊಕ್ಕ ಕಣದ ಮರಿ ನೋಡ್ರಿ, ಚಲೋ ಐತಿ ಮರಿ. ಫುಲ್ ಸ್ಪೀಡ್ ಇರ್ಬೇಕ್ರಿ, ಹೈ ಸ್ಪೀಡ್. ಹೈ ಸ್ಪೀಡ್ ಐತೆನಾ?
ಇದಕ್ಕೆ ಎಷ್ಟು ಹೇಳೇನ? ಬೇಡ. ಯಾಕ ಯಾಕೆ ಯಾಕೆ You don't like this videos?
I don't like this videos.
ಮರಿ ನಿಮ್ದ? ಓಕೆ, ಯಾವ ಊರ್ದು ಇದು? ರೋಣ. ಓಕೆ ದೋಸ್ತ ನೋಡ್ರಿ, ರೋಣದಂತ ಮರಿ ಅಮೀನಗಡ ಬಜಾರಿಗೆ ಬಂದೆ, ಭಾಳ ಚಲೋ ಐತಿ ನೋಡ್ರಿ. ಈ ಹುಡುಗ ವ್ಯಾಪಾರ ಅದು ಹೇಳೋದಿಲ್ಲ ಅಂತ, ಇಷ್ಟ ಇಲ್ಲ ಅಂತ ಅವನಿಗೆ, ಹಂಗಾಗಿ. ಓಕೆ ದೋಸ್ತ ನೋಡ್ರಿ, ಇದು ಮರಿ ಹೆಂಗೈತಿ, ಅಮೀನಗಡ ಎಳಗ ಮರಿ ಭಾಳ ಚಲೋ ಐತಿ ನೋಡ್ರಿ. ಒಂದು ಆಲ್ಮೋಸ್ಟ್ ಎಂಟಲ್ಲಿ ಇರ್ಬೋದ್ರಿ ಇದು, ಚೆನ್ನಾಗಿದೆ.